ಈಗ ಸ್ಮಾರ್ಟ್ಫೋನ್ ಯಾರು ಬಳಸಲ್ಲ ಹೇಳಿ? ಇ ಎಂ I ಮೇಲೆ ಐಫೋನ್ ಸಹ ತೆಗೆದುಕೊಳ್ಳುವ ಕೆಪಾಸಿಟಿ ನಮಗಿದೆ. ಎಲ್ಲ ಓಕೆ ಆದರೆ ಕೆಲವೊಮ್ಮೆ ಈ ಸ್ಮಾರ್ಟ್ಫೋನ್ ಹ್ಯಾಂಗ್ ಆಗೋದು, ಹೆಚ್ಚು ಹೀಟ್ ಆಗೋದು ಕಿರಿಕಿರಿ ಮಾಡುತ್ತೆ. ಇಂತಹ ಸಮಸ್ಯೆಯಿಂದ ರಿಲೀಫ್ ತಗೊಳ್ಳೋದು ಹೇಗೆ ಅಂತ ಟಿಪ್ಸ್ ಕೊಡ್ತೀವಿ, ಇದನ್ನು ಫಾಲೋ ಮಾಡಿ.
ಈಗಂತೂ ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ ಇರುತ್ತೆ. ಆದ್ರೆ ಸಮಸ್ಯೆ ಏನಪ್ಪಾ ಅಂದ್ರೆ ಮೊಬೈಲ್ ಖರೀದಿಸಿ ಒಂದು ವರ್ಷ ಆಗ್ತಿದ್ದಂತೆ ಕಿರಿಕಿರಿ ಎನ್ನುವಷ್ಟು ಮೊಬೈಲ್ ಹ್ಯಾಂಗ್ ಆಗೋದು. ನಿಧಾನವಾಗಿರುವ ಮೊಬೈಲ್ ಅನ್ನ ಸ್ಪೀಡ್ ಮಾಡೋದು ಬಹಳ ಕಷ್ಟ. ಫೋನ್ ಸ್ಟೋರೇಜ್ ಫುಲ್ ಆದಾಗ ಹೆಚ್ಚಾಗಿ ಈ ಸಮಸ್ಯೆ ಕಾಡುತ್ತದೆ. ಆಗ ನಿಮಗೆ ಯಾವುದೇ ಫೈಲ್ಗಳನ್ನ ಡೌನ್ಲೋಡ್ ಮಾಡಲು ಸಾಧ್ಯವಾಗುವುದಿಲ್ಲ. ಅವಶ್ಯಕ ಫೋಟೋ ಅಥವಾ ವಿಡಿಯೋವನ್ನ ಸೇವ್ ಮಾಡಿಕೊಳ್ಳಲು ಆಗೋದಿಲ್ಲ. ಹಾಗಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ಸ್ಟೋರೇಜ್ ಫುಲ್ ಸಮಸ್ಯೆಯನ್ನ ಎದುರಿಸ್ತಿದ್ರೆ ಕೆಲವು ಆ್ಯಪ್ಗಳನ್ನ ಡಿಲೀಟ್ ಮಾಡುವ ಮೂಲಕ ಪರಿಹಾರ ಕಂಡುಕೊಳ್ಳಬಹುದು. ಕೆಲವರ ಸ್ಮಾರ್ಟ್ಫೋನ್ನಲ್ಲಿ ಮಕ್ಕಳಿಗೆ ಸಂಬಂಧಿಸಿದ ಆ್ಯಪ್ ಇರುತ್ತದೆ ಅಥವಾ ಒಟಿಟಿ ಆ್ಯಪ್, ಕೆಲ ಅನಗತ್ಯ ಸೋಷಿಯಲ್ ಮೀಡಿಯಾ ಆ್ಯಪ್, ಉಪಯೋಗಿಸದ ವಿಡಿಯೋ ಎಡಿಟಿಂಗ್ ಅಥವಾ ಗೇಮಿಂಗ್ ಆ್ಯಪ್ ಇರುತ್ತದೆ. ಸಾಮಾನ್ಯವಾಗಿ ಈ ಆ್ಯಪ್ಗಳೇ ಹೆಚ್ಚು ಸ್ಟೋರೇಜ್ ಅನ್ನ ತಿನ್ನುತ್ತದೆ. ಇದನ್ನ ಡಿಲೀಟ್ ಮಾಡುವ ಮೂಲಕ ಅಪಾರ ಜಾಗವನ್ನ ಮೊಬೈಲ್ನಲ್ಲಿ ಉಳಿಸಿಕೊಳ್ಳಬಹುದು. ಇನ್ನು ಸ್ಮಾರ್ಟ್ಫೋನ್ನಲ್ಲಿರುವ ಓಎಸ್ ಮೇಲಿಂದ ಮೇಲೆ ಅಪ್ಡೇಟ್ ನೀಡುತ್ತಿರುತ್ತದೆ. ಅಪ್ಡೇಟ್ ಕೇಳಿದಾಗ ಮಾಡಿಕೊಳ್ಳಿರಿ. ಇದು ಸ್ಮಾರ್ಟ್ಫೋನ್ ವೇಗವನ್ನ ಉತ್ತಮ ಸ್ಥಿತಿಯಲ್ಲಿ ಇರುವಂತೆ ನೋಡಿಕೊಳ್ಳುತ್ತದೆ. ಜೊತೆಗೆ ಹೊಸ ಫೀಚರ್ಸ್ಗಳಿದ್ದರೆ ಅವುಗಳು ಸಹ ಲಭ್ಯವಾಗುತ್ತವೆ. ಅಂತೆಯೇ ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ಜಂಕ್ ಫೈಲ್ಗಳಿದ್ರೆ ಸ್ಮಾರ್ಟ್ಫೋನಿನ ಜೀವಿತಾವಧಿಯನ್ನ ಕುಂಠಿತಗೊಳಿಸುತ್ತದೆ. ಸ್ಮಾರ್ಟ್ಫೋನ್ ಹೀಟ್ ಆಗ್ತಿದೆಯಾ? ಈ ಟಿಪ್ಸ್ ಅನುಸರಿಸಿ. ಬೇಸಿಗೆ ಕಾಲದಲ್ಲಿ ಸ್ಮಾರ್ಟ್ಫೋನ್ ಹೆಚ್ಚಾಗಿ ಬಿಸಿಯಾಗುತ್ತದೆ. ಇದರಿಂದಾಗಿ ಫೋನ್ ಬ್ಯಾಟರಿ ಹಾಳಾಗುತ್ತೆ. ಇಂತಹ ಸಮಸ್ಯೆಯಿಂದ ದೂರ ಇರಲು ಈ ಟಿಪ್ಸ್ ಅನುಸರಿಸಿ. ನಾವು ಧರಿಸುವ ಉಡುಪಿನ ಜೇಬು ಫೋನಿಗೆ ಕಿರಿದಾದ ಕೋಣೆಯಂತೆ ಆಗಲಿದೆ. ಕೆಲವೊಮ್ಮೆ ಫೋನ್ ಬ್ಲಾಸ್ಟ್ಗೂ ಕೂಡ ಕಾರಣವಾಗಬಹುದು. ಹಾಗಾಗಿ ಫೋನನ್ನ ಜೇಬಿನಲ್ಲಿ ಇಡುವ ಅಭ್ಯಾಸ ತಪ್ಪಿಸಿ. ಫೋನ್ಗೆ ವಿಶ್ರಾಂತಿ ನೀಡಿ. ಫೋನ್ ತುಂಬಾ ಅಗತ್ಯ ಸಾಧನವೇ ಆಗಿದ್ರೂ ಕೂಡ ಅದಕ್ಕೂ ವಿಶ್ರಾಂತಿ ಅಗತ್ಯವಿದೆ. ನಿಮ್ಮ ಫೋನ್ ಬಿಸಿಯಾಗಿರುವ ಸಂದರ್ಭದಲ್ಲಿ ಅನಾವಶ್ಯಕವಾಗಿ ಅದರ ಬಳಕೆಯನ್ನ ತಪ್ಪಿಸಿ. ಅದರಲ್ಲೂ ವಿಡಿಯೋ ವೀಕ್ಷಣೆ, ಗೇಮ್ ಆಡೋದನ್ನ ತಪ್ಪಿಸಿ. ಅದಕ್ಕೆ ವಿಶ್ರಾಂತಿ ನೀಡಿ. ಕೆಲವೊಮ್ಮೆ ನಮಗೆ ಗೊತ್ತೋ ಗೊತ್ತಿಲ್ಲದೆಯೋ ಫೋನನ್ನ ಬಿಸಿಲಿಗೆ, ಅದರಲ್ಲೂ ಸೂರ್ಯನ ನೇರ ಕಿರಣಗಳಿಗೆ ಒಡ್ಡಿಕೊಳ್ತೇವೆ. ಆದ್ರೆ ಇದು ಫೋನ್ ಅತಿಯಾಗಿ ಬಿಸಿಯಾಗಲು ಕಾರಣವಾಗಬಹುದು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.